ಸಾಕಷ್ಟು ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳಿದ್ರಿ. ಅಂತಿಮವಾಗಿ ಪ್ರಾರ್ಥನೆ ಒಂದು ಕುತೂಹಲ ಇದ್ದೇ ಇದೆ. ಸೊ ಯಾವುದರ ಮೂಲಕ ಒಂದು ಏನು ಹೇಳ್ತೀರಿ ಸಂದೇಶವನ್ನು ವೀಕ್ಷಕರಿಗೆ?
ಹೌದು ಹೌದು ಹೌದು. ಎಲ್ಲರಲ್ಲಿಯೂ ನಮ್ಮದು ಒಂದು ಪ್ರಾರ್ಥನೆ ಏನು ಅಂತ ಹೇಳಿದರೆ, ಎಲ್ಲರೂ ಆರೋಗ್ಯಕ್ಕೋಸ್ಕರ ವಾಕಿಂಗು ಜಾಗಿಂಗು ಎಲ್ಲ ಮಾಡ್ತಾಯಿದ್ದೀರಾ. ಅದನ್ನು ಬಿಟ್ಟು ಪ್ರತಿದಿನವೂ ನಿಮ್ಮನೆ ಹತ್ರ ದೇವಸ್ಥಾನ ಇದ್ದೇ ಇರುತ್ತೆ. ಮಕ್ಕಳನ್ನು ಕರ್ಕೊಳ್ಳಿ, ಮೊಮ್ಮಕ್ಕಳನ್ನು ಕರ್ಕೊಳ್ಳಿ. ಪ್ರಾತಃ ಸ್ನಾನಂ ಬುದ್ಧಿ ವಿಶೇಷಂ, ಬೆಳಗಾದ್ಲೆದ್ದೊಂದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಬಂದು ನಿಮ್ಮ ಪ್ರದಕ್ಷಿಣೆಯನ್ನು ಮಾಡಿ. ಇದರಿಂದ ಏನಾಗುತ್ತೆ, ನಿಮ್ಮ ಶಾರೀರಿಕ ವಾಕಿಂಗು ಅಂತ ಹೇಳುವ ವ್ಯಾಯಾಮ ಆಯಿತು, ಹೌದಲ್ವಾ? ಆಯಿತು. ಅದೇ ರೀತಿಯಾಗಿ ಪುಣ್ಯ ಬಂತು ನಮಗೆ, ನಮ್ಮ ಧರ್ಮ ಉಳಿತದೆ. ಸನಾತನ ಧರ್ಮ ಉಳಿಲಿಕ್ಕೆ ನಿಮ್ಮಲ್ಲಿ ನಾವು ಪ್ರಾರ್ಥನೆ ಮಾಡೋದು. ವಾಕಿಂಗ್ ಹೋಗುವವರು, ವಾಯು ವಿಹಾರ ಹೋಗುವವರಲ್ಲಿ ಪ್ರಾರ್ಥನೆ ಏನು ಅಂತಂದರೆ, ನಿಮ್ಮ ವಾಕಿಂಗನ್ನು ಎಲ್ಲೆಲ್ಲೋ ಕಾಡಹರಟೆ ಮಾಡ್ಕೊಂಡು ದುರ್ವಾಸನೆ ಇರುವಲ್ಲಿ ಪಾರ್ಕ್ ಹುಡುಕಿಕೊಂಡು ಅಲ್ಲಿವರೆಗೂ ನೀವು ಯಾವುದೋ ಒಂದು ಗಾಡಿ ಹಿಡ್ಕೊಂಡು ಓಡೋಗಿ ಪಾರ್ಕ್ ಒಳಗಡೆ ಸುತ್ತೋ ಬದಲು ಸಾತ್ವಿಕವಾದಂಥ ತರಂಗಗಳಿರುವಂತಹ ಶಕ್ತಿ ವಿಶೇಷ ಇರುವಂತಹ ಪುಣ್ಯಪ್ರದವಾದಂತಹ ದೇವಸ್ಥಾನಕ್ಕೆ ಪ್ರತಿದಿನ ಬಂದು ಅಲ್ಲಿ ಪ್ರದಕ್ಷಿಣೆ ಮಾಡಿ, ಮಕ್ಕಳು ಆ ಸದ್ಬುದ್ಧಿಯನ್ನು ಬೆಳಿಗ್ಗೆ ಆದರೂ ಮಾಡಿ, ಸಂಜೆ ಆದರೂ ಮಾಡಿ, ಮನಃಶುದ್ಧಿಯಿಂದ ಮಾಡಿ, ಎಲ್ಲರೂ ಪುಣ್ಯವಂತರಾಗಿ ಎಲ್ಲರಿಗೂ ದೇವರ ಅನುಗ್ರಹ ಆಗಲಿ, ನಮ್ಮ ಧರ್ಮ ಉಳಿಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ. ಎಂದಿನಂತೆ ಶರಣಾಗತಿಯೇ ಭಗವಂತನ ಅನುಗ್ರಹಕ್ಕೆ ಮೂಲ. ಎಲ್ಲರೂ ಪ್ರಾರ್ಥನೆ ಮಾಡುವ. ಜಯ ದುರ್ಗೇ ವಿರೂಪಾಕ್ಷಿ, ಜಯ ದುಷ್ಟ ನಿಬರ್ಹಿಣಿ, ಜಗನ್ಮಾತಾ ಮಹಾತ್ರಿಪುರ ಸುಂದರಿ, ಮಯಾ ಕೃತ ಸಮಸ್ತ ಅಪರಾಧಾನ್ ಕ್ಷಮಸ್ವ ಜಗದಂಬಾಯೈ ನಮಃ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.